ಚಳಿಗಾಲದಲ್ಲಿ ಮಂಡಿ ನೋವು, ಸೊಂಟ ನೋವು ಹೆಚ್ಚಾಗಲು ಕಾರಣ ಕೀಲುಗಳಲ್ಲಿ ರಕ್ತ ಸಂಚಾರವು ಕಡಿಮೆಯಾಗುವುದರಿಂದ ಸ್ನಾಯುಗಳು ಬಿಗಿಯಾಗಿ ಹೆಚ್ಚು ನೋವು ಉಂಟು ಮಾಡುತ್ತದೆ. Amrith Noni Artho Plus ರಕ್ತ ಸಂಚಾರವನ್ನು ಸರಾಗಗೊಳಿಸಿ, ಸ್ನಾಯುಗಳನ್ನು ಸಡಿಲಗೊಳಿಸಿ ನೋವನ್ನು ಕಡಿಮೆ ಮಾಡುತ್ತದೆ. 3 ತಿಂಗಳಲ್ಲೇ ಇದರ ಫಲಿತಾಂಶವನ್ನ ತಿಳಿದುಕೊಳ್ಳುವಿರಿ. Amrith Noni Artho Plus ಲಕ್ಷಾಂತರ ಜನರು ಬಳಸಿ ನೋವು ರಹಿತ ಜೀವನ ನಡೆಸುತ್ತಿದ್ದಾರೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಹೃದಯ ವಿದ್ರಾವಕ ಘಟನೆಯೊಂದಕ್ಕೆ ಬೆಂಗಳೂರು ಸಾಕ್ಷಿಯಾಗಿದೆ. ಇಂತಹ ಪರಿಸ್ಥಿತಿ ಯಾವ ಹೆತ್ತವರಿಗೂ ಕೂಡ ಬರಬಾರದು. ಇಲ್ಲಿ ತಂದೆ ನೌಕಾಪಡೆಯ ನಿವೃತ್ತ ಕ್ಯಾಪ್ಟನ್, ಅಂದರೆ ನೌಕಾಪಡೆಯಲ್ಲಿ ಸುದೀರ್ಘ ಅವಧಿಯವರೆಗೆ ಕೆಲಸವನ್ನ ಮಾಡಿದಂಥವರು, ತಾಯಿ ದಂತ ವೈದ್ಯಯಾಗಿ ಕೆಲಸವನ್ನ ಮಾಡ್ತಾ ಇದ್ದಂಥವರು. ಇಬ್ಬರು ಮಕ್ಕಳಿಗೂ ಕೂಡ ವಿದೇಶದಲ್ಲೇ ವಿದ್ಯಾಭ್ಯಾಸವನ್ನ ಕೊಡಿಸಿದ್ರು. ಅದರಲ್ಲೂ ಕೂಡ ಮಗನಿಗೆ ಕೋಟ್ಯಾಂತರ ರೂಪಾಯಿ ಹಣವನ್ನ ಖರ್ಚು ಮಾಡಿ ಅಮೆರಿಕದಲ್ಲಿ ಎಜುಕೇಶನ್ ಅನ್ನ ಕೊಡಿಸಿದ್ರು. ಕೊನೆಗೆ ಆ ಮಗನಿಂದಲೇ ಅಪ್ಪ ಅಮ್ಮ ಇಬ್ಬರೂ ಕೂಡ ಭೀಕರವಾಗಿ ಕೊಲೆಯಾಗಿ ಹೋಗಿದ್ದಾರೆ. ಸುಖವಾಗಿ ಆರಾಮಾಗಿ ಇರಬೇಕಾಗಿದ್ದಂಥ ವಯಸ್ಸಿನಲ್ಲಿ ಸಂಪೂರ್ಣವಾಗಿ ನೆಮ್ಮದಿ ಶಾಂತಿ ಎಲ್ಲವನ್ನೂ ಕೂಡ ಕಳ್ಕೊಂಡ್ಬಿಟ್ಟಿದ್ರು ಮಗನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಅಂತಿಮವಾಗಿ ಅದೇ ಮಗನಿಂದ ಇಬ್ಬರೂ ಕೂಡ ಕೊಲೆಯಾಗಿ ಹೋಗಿದ್ದಾರೆ. ಏನಿದು ಪ್ರಕರಣ ಎನ್ನುವಂಥ ವಿವರವನ್ನ ಗಮನಿಸೋಣ. ಬಂಧುಗಳೇ, ಯಾಕೆ ಇಂತಹ ವಿವರವನ್ನ ಗಮನಿಸಬೇಕು ಅಂದ್ರೆ ನಮ್ಮ ಸಮಾಜ ಯಾವ ಕಡೆಗೆ ಹೋಗ್ತಾ ಇದೆ, ಎಂತೆಂಥ ರಾಕ್ಷಸರು ಸೃಷ್ಟಿಯಾಗ್ತಿದ್ದಾರೆ ಅನ್ನೋದು ಈ ಮೂಲಕ ನಮ್ಮ ಅರಿವಿಗೆ ಬರ್ತಾ ಹೋಗುತ್ತೆ. ಬಂಧುಗಳೇ, ಈ ಘಟನೆಗೆ ಸಾಕ್ಷಿಯಾಗಿದ್ದು ಬೆಂಗಳೂರಿನ ವಿಜ್ಞಾನ ನಗರ, HAL police ಠಾಣೆಯ ವ್ಯಾಪ್ತಿಯಲ್ಲಿ ಬರುತ್ತೆ. ಅಲ್ಲಿ ಆದರ್ಶ ವಿಸ್ತಾ ಅಪಾರ್ಟ್ಮೆಂಟ್ ಅಂತ ಇತ್ತು. ಅಲ್ಲಿ ನಡೆದಿರುವಂತಹ ಘಟನೆ ಇದು. ಅಕ್ಕಪಕ್ಕದವರು ಹೋಗಿ ನೋಡಿದಂಥ ಸಂದರ್ಭದಲ್ಲಿ ಘಟನೆ ಬೆಳಕಿಗೆ ಬಂದಿದೆ. ಏನು, ಯಾವ ಕಾರಣಕ್ಕಾಗಿ ಆ ವಿವರವನ್ನು ಗಮನಿಸ್ತಾ ಹೋಗೋಣ. ಬಂಧುಗಳೇ, ನನ್ನ ಆರಂಭದಲ್ಲಿ ಹೇಳಿದ ಹಾಗೆ ಅವರು ನೌಕಾಪಡೆ ನಿವೃತ್ತ ಕ್ಯಾಪ್ಟನ್, ಅವರ ಹೆಸರು ನವೀನ್ ಅಂತ ಹೇಳಿ, ಹಾಗೆ ಅವರ ಪತ್ನಿಯ ಹೆಸರು ಶ್ಯಾಮಲಾ ಭಟ್ ಅಂತ ಹೇಳಿ, ಅವರು ಕೂಡ ದಂತ ವೈದ್ಯ. ಇಬ್ಬರು ಕೂಡ ಬಹಳ ಚೆನ್ನಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಕೆಲಸಕ್ಕೆ ತಕ್ಕ ಆದಂತಹ ಸಂಬಳ ಇತ್ತು. ಅದೇ ರೀತಿಯಾಗಿ ಬದುಕನ್ನ ಸಾಗಿಸ್ತಾ ಇದ್ರು. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಅದಾದ ಬಳಿಕ ಮಕ್ಕಳ ಬದುಕಿಗೆ ಸಂಬಂಧಪಟ್ಟ ಹಾಗೆ ಅವರು ಕನಸನ್ನ ಕಂಡಿದ್ರು. ಚೆನ್ನಾಗಿ ದುಡಿಮೆ ಇದ್ದಂತಹ ಕಾರಣಕ್ಕಾಗಿ ಮಕ್ಕಳು ಕೂಡ ಅದೇ ರೀತಿಯಾಗಿ ಬದುಕನ್ನ ಕಟ್ಟಿಕೊಳ್ಳಲಿ ಎನ್ನುವಂತಹ ಉದ್ದೇಶದಿಂದ ಅಮೆರಿಕದಲ್ಲಿ ಇಬ್ಬರಿಗೂ ಕೂಡ ಎಜುಕೇಶನ್ ಅನ್ನ ಕೊಡಿಸ್ತಾರೆ. ಚೆನ್ನಾಗಿ ಮಕ್ಕಳು ಕೂಡ ಓದ್ತಾರೆ. ಅದಾದ ಬಳಿಕ ಮಗ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ರೆ ಮಗಳು ಕೂಡ ಅಮೆರಿಕದ ಒಂದು ಪ್ರತಿಷ್ಠಿತ ಕಂಪನಿಯಲ್ಲಿ ಕೆಲಸವನ್ನ ಮಾಡ್ತಿರ್ತಾರೆ. ಯಾವುದಕ್ಕೂ ಕೂಡ ಸಮಸ್ಯೆ ಇರಲಿಲ್ಲ. ಆದರೆ ಮಗ ರೋಹನ್ ಭಟ್ ಅಂತ ಹೇಳಿ ಆತ ಅಮೆರಿಕದಲ್ಲಿ ಎಜುಕೇಶನ್ ಮುಗಿದಾದ ಬಳಿಕ ಯಾವುದೋ ಒಂದು ಕಂಪನಿಯಲ್ಲಿ ಆತ ಕೆಲಸವನ್ನ ಮಾಡ್ತಾ ಇದ್ದ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ. ಅದಾದ ಬಳಿಕ ಆತ ಭಾರತಕ್ಕೆ ವಾಪಸ್ ಬಂದು ಬಿಡ್ತಾನೆ. ಅದಾದ ನಂತರ ಯಾವುದೋ ಪ್ರಾಜೆಕ್ಟ್ ಅನ್ನ ಮಾಡ್ತೀನಿ ಅಂತ ಹೇಳಿ ಆ ಪ್ರಾಜೆಕ್ಟ್ನ ನೆಪವನ್ನ ಒಡ್ಡಿ ಆತ ದಿನ ದೂಡೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಅದಾದ ನಂತರ ಆತನಿಗೆ ಯಾವುದೇ ದುಡಿಮೆ ಅಂಥದ್ದೇನೂ ಕೂಡ ಇರಲಿಲ್ಲ. ಯಾವುದೋ ಪ್ರಾಜೆಕ್ಟ್ನ ಹಿಂದೆ ಬಿದ್ದಿದ್ದ. ಆತ ನಿರಂತರವಾಗಿ ಅಪ್ಪ ಅಮ್ಮನ ಬಳಿಯೇ ಹಣವನ್ನ ಕೇಳ್ತಾ ಇದ್ದ. ಅಪ್ಪ ಅಮ್ಮನ ದುಡಿಮೆಯಲ್ಲೇ ಆತ ಬದುಕನ್ನ ಸಾಗಿಸ್ತಾ ಇದ್ದ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮನೆಯಲ್ಲಿ ಆಗಾಗ ಕಿರಿಕಿರಿ ಆಗ್ತಾ ಇತ್ತಂತೆ. ಅಪ್ಪ ಅಮ್ಮ ಯಾವಾಗಲೂ ಕೂಡ ಬೈದು ಬುದ್ಧಿ ಮಾತನ್ನ ಹೇಳ್ತಾ ಇದ್ರಂತೆ. ನಿನ್ನ ಅಕ್ಕ ಹಾಗೆ ನಿನಗೆ ಇಬ್ಬರಿಗೂ ಕೂಡ ಒಂದೇ ರೀತಿಯಾದಂಥ ಎಜುಕೇಶನ್ ಅನ್ನ ಕೊಡಿಸಿದ್ವಿ, ನಿನ್ನ ಅಕ್ಕ ಮಾತ್ರ ಇದೀಗ ಅಮೆರಿಕದಲ್ಲಿ ಬದುಕನ್ನ ಕಟ್ಕೊಂಡಿದ್ದಾಳೆ, ಆದ್ರೆ ನೀನು ಮಾತ್ರ ಈ ರೀತಿಯಾಗಿ ಅಲ್ಲಿ ಎಜುಕೇಶನ್ ಪಡೆದ್ರೂ ಕೂಡ ಇಲ್ಲಿಗೆ ವಾಪಸ್ ಬಂದಿದೀಯಾ, ಯಾವುದೇ ಕೆಲಸ ಕಾರ್ಯವೂ ಕೂಡ ಇಲ್ಲ, ಹೀಗೆ ಸುಮ್ಮನೆ ಓಡಾಡ್ಕೊಂಡಿದೀಯಾ, ನಮ್ಮ ದುಡ್ಡಿನಲ್ಲೇ ಬದುಕನ್ನ ಸಾಗಿಸ್ತಾ ಇದೀಯಾ ಅಂತ ಹೇಳಿ ಯಾವಾಗಲೂ ಕೂಡ ಬೈತಾ ಇದ್ರಂತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರವರ ನಡುವೆ ಕಿತ್ತಾಟ, ಜಟಾಪಟಿ ಎಂಥದ್ದೆಲ್ಲವೂ ಕೂಡ ಆಗಿದೆ. ಅದಾದ ನಂತರ ಮಗ ರೋಹನ್ ಭಟ್ ಅಪ್ಪ ಅಮ್ಮನ ಬಳಿ ಯಾವುದೋ ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ, ಹಣ ಬೇಕು ಅಂತ ಹೇಳಿ ದೊಡ್ಡ ಅಮೌಂಟ್ಗೆ ಆತ ಡಿಮ್ಯಾಂಡ್ ಅನ್ನ ಮಾಡ್ತಾ ಇದ್ದಂತೆ. ಅದರಷ್ಟೊತ್ತಿಗಾಗಲೇ ಅಪ್ಪ ಅಮ್ಮ ಮಗನ ಮೇಲೆ ಭರವಸೆ, ನಂಬಿಕೆ ಎಲ್ಲವನ್ನೂ ಕೂಡ ಕಳ್ಕೊಂಡಿದ್ರು. ಯಾವ ಕಾರಣಕ್ಕಾಗಿ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ನಮಗದು ಅರ್ಥ ಆಗದಂತಹ ಸಂಗತಿ. ಒಟ್ಟಾರೆಗೆ ಮಗನ ಮೇಲೆ ಅವ್ರು ಭರವಸೆಯನ್ನ ಕಳ್ಕೊಂಡಿದ್ರು, ಹಣ ಮಾತ್ರ ಕೊಡ್ತಾ ಇರಲಿಲ್ಲ. ಆದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮನೆಯಲ್ಲಿ ಪ್ರತಿನಿತ್ಯ ಕಿರಿಕಿರಿ ಕಿರಿಕೆಲ್ಲವೂ ಕೂಡ ಆಗ್ತಾ ಇತ್ತು. ಕೊನೆಗೆ ತಾಯಿ ಶ್ಯಾಮಲಾ ಭಟ್ ದಂತ ವೈದ್ಯಾಗಿ ಕೆಲಸವನ್ನ ಮಾಡ್ತಾ ಇದ್ರಲ್ಲ, ಅವರಿಗೆ ಮಗನ ಈ ಉಪಟಳವನ್ನ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗ್ಲೇ ಇಲ್ಲ. ಯಾಕಂದ್ರೆ ಗಂಡ ಹೆಂಡತಿ ಇಬ್ರು ಕೂಡ ಸುದೀರ್ಘ ಅವಧಿಯವರೆಗೆ ಕೆಲಸವನ್ನ ಮಾಡಿದಂಥವ್ರು, ಬದುಕನ್ನ ಕಟ್ಟಿಕೊಳ್ಳೋದಕ್ಕೆ ಶ್ರಮವನ್ನ ಹಾಕದಂಥವ್ರು, ಮಕ್ಕಳ ಬದುಕು ಚೆನ್ನಾಗಿರ್ಲಿ ಎನ್ನುವ ಕಾರಣಕ್ಕಾಗಿ ಸಾಕಷ್ಟು ತ್ಯಾಗ ಅಂತದೆಲ್ಲವನ್ನೂ ಕೂಡ ಮಾಡಿದ್ರು. ಅವರೀಗ ನೆಮ್ಮದಿಯಾಗಿರ್ಬೇಕಾಗಿದ್ದಂಥ ಸಮಯ, ಮಕ್ಕಳಿಂದ ಸುಖವನ್ನ ಅನುಭವಿಸಬೇಕಾಗಿದ್ದಂಥ ಟೈಮ್ ಅದು. ಆರಾಮಾಗಿ ತಂಪಾಡಿಗೆ ತಾವು ಜೀವನವನ್ನು ಸಾಗಿಸಬೇಕಾದಂಥ ಸಮಯ. ಆದರೆ ಮಗನಿಂದಾಗಿ ಅವರಿಗೆ ನಿರಂತರವಾದಂಥ ಕಿರುಕುಳ, ಉಪಟಳ ಎಲ್ಲವೂ ಕೂಡ ಆಗ್ತಿತ್ತಲ್ಲ. ಕೊನೆಗೆ ಅವರು ನಿರ್ಧಾರಕ್ಕೆ ಬಂದಿರ್ತಾರೆ. ಯಾವಾಗ ಮಗ ವಿಪರೀತ ಗಲಾಟೆ ಮಾಡ್ತಾ ಇದ್ನೋ, ಯಾವಾಗ ರಾತ್ರಿ ಪೂರ್ತಿ ನಿದ್ರೆ ಮಾಡೋದಕ್ಕೆ ಬಿಡ್ತಾ ಇರ್ಲಿಲ್ವೋ, ಹೀಗಾಗಿ ಕಡಿಮೆ ಡೋಸ್ನ ನಿದ್ರೆ ಮಾತ್ರೆನ ಹಾಕ್ತಿರ್ತಾರಂತೆ ಮಗನಿಗೆ. ನಿದ್ರೆನಾದ್ರೂ ಮಾಡಿಬಿಡ್ಲಿ, ಆತನ ಕಿರುಕುಳವನ್ನ ತಾಳೋದಕ್ಕೆ ಸಾಧ್ಯ ಆಗ್ತಿಲ್ಲ ಎನ್ನುವಂತ ಕಾರಣಕ್ಕಾಗಿ. ಅದು ಹೇಗೋ ಮಗನಿಗೆ ಗೊತ್ತಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೆ ಆತ ಅಪ್ಪ ಅಮ್ಮನ ಜೊತೆ ಕಿರಿಕ್ ಮಾಡ್ಕೊಂಡಿದ್ದಾನೆ. ಮನೇಲಿ ಜೋರ್ ಜೋರಾದಂಥ ಗಲಾಟೆ ಅಂತದೆಲ್ಲವೂ ಕೂಡ ಆಗಿದೆ. ಹೀಗಿರುವಾಗಲೇ ನಿನ್ನೆ ಆತ ಮತ್ತೆ ಏನು ಮಾಡಿದ್ದಾನೆ ಅಂದ್ರೆ, ಅಪ್ಪ ಅಮ್ಮನ ಬಳಿ ಬಂದು ಆತ ಈಗ ಪೊಲೀಸ್ ವಿಚಾರಣೆಯ ಸಂದರ್ಭದಲ್ಲಿ ಬಾಯಿ ಬಿಟ್ಟಿರುವಂತ ವಿಚಾರ ಇದೆಲ್ಲವೂ ಕೂಡ, ನನಗೆ ದಿಢೀರ್ 4 ಲಕ್ಷ ಬೇಕು ಅಂತ ಡಿಮ್ಯಾಂಡ್ ಮಾಡಿದ್ದಾನಂತೆ. ಅಪ್ಪ ಅಮ್ಮನಿಗೆ 4 ಲಕ್ಷ ಕೊಡೋದಂತ ಸ್ಥಿತಿಯಲ್ಲಿ ಇರಲಿಲ್ಲ ಅಂತಲ್ಲ, ಈ ಹಿಂದೆಯೂ ಕೂಡ ಸಾಕಷ್ಟು ಬಾರಿ ಆತನಿಗೆ ದುಡ್ಡನ್ನ ಕೊಟ್ಟಿದ್ರು. ಆತನಿಗೆ ಬೇಕಾದಷ್ಟು ಖರ್ಚು ಮಾಡಿ ವಿದೇಶದಲ್ಲಿ ವಿದ್ಯಾಭ್ಯಾಸವನ್ನು ಕೂಡ ಕೊಡಿಸಿದ್ರು. ಆತ ತನ್ನ ಕಾಲ ಮೇಲೆ ತಾನು ನಿಂತ್ಕೊಳ್ಳಿ ಅಂತ ಏನೇನು ವ್ಯವಸ್ಥೆ ಮಾಡ್ಬೇಕು ಎಲ್ಲವನ್ನೂ ಕೂಡ ಮಾಡಿದ್ರು. ಆದ್ರೆ ಆತ ಬೇರೆ ಬೇರೆ ಸಂದರ್ಭದಲ್ಲಿ ಅಪ್ಪ ಅಮ್ಮನ ನಂಬಿಕೆ, ಭರವಸೆ ಎಲ್ಲವನ್ನೂ ಕೂಡ ಕಳ್ಕೊಂಡು ಬಿಟ್ಟಿದ್ದ. ಹೀಗಾಗಿ 4 ಲಕ್ಷ ಅಮೌಂಟ್ ಅನ್ನ ಕೊಡಲ್ಲ ಎನ್ನುವಂತ ಮಾತನ್ನ ಅಪ್ಪ ಅಮ್ಮ ಹೇಳಿದ್ದಾರೆ. ಅಷ್ಟಕ್ಕೆ ಆತನಿಗೆ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ಲ ನೋಡಿ. ಅಪ್ಪ ಅಮ್ಮ ನನಗೆ ಬದುಕನ್ನ ಕೊಟ್ಟಿದ್ರು, ಎಲ್ಲವನ್ನೂ ಕೂಡ ಕೊಟ್ಟಿದ್ರು ಅನ್ನೋದನ್ನು ಕೂಡ ಆತ ಯೋಚನೆ ಮಾಡಲಿಲ್ಲ. ತಕ್ಷಣವೇ ಆತ ಚಾಕು ಒಂದನ್ನ ತಗೊಂಡು ಬಂದಿದ್ದಾನೆ. ಜೋರು ಕಿರುಚುತ್ತಾನೆ ಆತ, ಮನೆ ಒಳಗಡೆ ಎಂಟ್ರಿ ಕೊಡ್ತಾನಂತೆ. ಇದನ್ನ ಅಕ್ಕಪಕ್ಕ ಇದ್ದಂಥವರು ಕೂಡ ಒಂದಷ್ಟು ಮಂದಿ ಗಮನಿಸಿದ್ದಾರೆ. ಅವರಿಗೆ ಅಷ್ಟೊತ್ತಿಗಾಗಲೇ ಒಂದು ಸುಳಿವು ಸಿಕ್ಕಿದೆ, ಮನೇಲಿ ಏನೋ ಜೋರ್ ಗಲಾಟೆ ಆಗ್ತಿದೆ ಅಂತ ಹೇಳಿ. ಹಿಂದೆಯೂ ಕೂಡ ಒಂದಷ್ಟು ಗಲಾಟೆಗೆ ಅವರೆಲ್ಲರೂ ಕೂಡ ಸಾಕ್ಷಿಯಾಗಿದ್ರು ಅಂತ ಕಾಣುತ್ತೆ. ಹೀಗೆ ಆತ ಒಳಗಡೆ ನುಗ್ತಾ ಇದ್ದ ಹಾಗೆ ಅವರಿಗೆ ಅನುಮಾನ ಬಂದು ಅವರು ಕೂಡ ಒಂದು ಸ್ವಲ್ಪ ಹೊತ್ತಿನ ನಂತರ ಆತನ ಹಿಂದೆಯೇ ಬಂದಿದ್ದಾರೆ. ಆದ್ರೆ ಅಷ್ಟೊತ್ತಿಗಾಗಲೇ ಆತ ಮನೆಯೊಳಗೆ ನುಗ್ಗಿದಂಥವನೇ ಅಪ್ಪನ ಪಕ್ಕೆಲುಬಿಗೆ ಚಾಕುವನ್ನ ಇರಿದಿದ್ದಾನೆ. ಅದಾದ ನಂತರ ಇದನ್ನ ಪ್ರಶ್ನೆ ಮಾಡೋದಕ್ಕೆ ಬಂದಂತ ಅಥವಾ ತಡೆಯೋದಿಕ್ಕೆ ಬಂದಂತ ಅಮ್ಮನ ಕುತ್ತಿಗೆಗೂ ಕೂಡ ಚಾಕುವನ್ನ ಇಟ್ಟಿದ್ದಾನೆ. ನೋಡ್ತಾ ನೋಡ್ತಾ ಇದ್ದ ಹಾಗೆ ಅಪ್ಪ ಅಮ್ಮ ಇಬ್ಬರ ಪ್ರಾಣವನ್ನು ಕೂಡ ತೆಗೆದು ಬಿಟ್ಟಿದ್ದಾನೆ ಆ ರಾಕ್ಷಸ ಮನಸ್ಥಿತಿಯ ಮಗ. ಅದಾದ ನಂತರ ಅಕ್ಕಪಕ್ಕದ ಮನೆಯವರು ಓಡೋಡ್ ಬರ್ತಾರೆ. ಅಷ್ಟೊತ್ತಿಗಾಗಲೇ ಇಬ್ಬರು ಕೂಡ ಕೆಳಗಡೆ ಕುಸಿದು ಬಿದ್ದಾರೆ. ತಕ್ಷಣವೇ ಅವರನ್ನ ಮಣಿಪಾಲ್ ಆಸ್ಪತ್ರೆಗೆ ದಾಖಲಿಸುವಂತಹ ಕೆಲಸವನ್ನು ಕೂಡ ಮಾಡಿದ್ರು. ಆದರೆ ಅವನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಆತ ಚಾಕು ಇಂದ ಚುಚ್ಚಿದಂಥ ಆ ಪರಿ ಆ ರೀತಿಯಾಗಿತ್ತು. ತೀರಾ ಗಂಭೀರವಾಗಿ ಗಾಯಗೊಂಡಿದ್ರು. ಆ ಕಾರಣಕ್ಕಾಗಿ ಅವರಿಬ್ಬರನ್ನು ಕೂಡ ಉಳಿಸೋದಿಕ್ಕೆ ಸಾಧ್ಯ ಆಗಲಿಲ್ಲ. ಅವರಿಬ್ಬರ ವಯಸ್ಸು ಈಗ 60ರ ಆಸುಪಾಸು. ಆರಾಮಾಗಿ ಲೈಫನ್ನು ಲೀಡ್ ಮಾಡಬೇಕಾದಂಥವರು ಇದೀಗ ಯಾವ ಮಗನಿಗೆ ಜನ್ಮವನ್ನ ಕೊಟ್ಟಿದ್ರೋ, ಯಾವ ಮಗನಿಗೆ ಬದುಕನ್ನ ಕಟ್ಟಿಕೊಟ್ಟಿದ್ರೋ, ಯಾವ ಮಗನ ಬಗ್ಗೆ ನೂರಾರು ಕನಸನ್ನ ಕಂಡಿದ್ರೋ ಅದೇ ಮಗನಿಂದ ಇದೀಗ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಒಂದು ವೇಳೆ ಸದ್ಯ ಘಟನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಿದೆ. ಒಂದು ರೀತಿಯಲ್ಲಿ ಶಾಕಿಂಗ್ ಇನ್ಸಿಡೆಂಟ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇಂತಹ ಘಟನೆಗಳನ್ನ ನಾವು ನೋಡೋದು ತೀರಾ ತೀರಾ ಅಪರೂಪ ಅಂತಿದ್ವಿ. ಆದ್ರೆ ಇತ್ತೀಚೆಗೆ ಇಂತಹ ಘಟನೆಗಳ ಸಂಖ್ಯೆ ಜಾಸ್ತಿ ಆಗೋದಕ್ಕೆ ಶುರು ಆಗಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಂದಿ ಮಾತನಾಡ್ತಾ ಇದ್ರು. ಅವ್ರು ಹೇಳೋದೇನಪ್ಪಾ ಅಂದ್ರೆ, ಯಾವಾಗ ಮಕ್ಕಳ ಡಿಮ್ಯಾಂಡ್ ಎಲ್ಲವನ್ನೂ ಕೂಡ ಬಾಲ್ಯದಿಂದ ಕೇಳಿದ ತಕ್ಷಣ ಪೂರೈಕೆ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೋ, ಅಥವಾ ಮಕ್ಕಳು ಹೇಳಿದ್ದಕ್ಕೆಲ್ಲದಕ್ಕೂ ಕೂಡ ಅಪ್ಪ ಅಮ್ಮ ಓಕೆ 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 ಅಂತ ಹೇಳ್ಕೊಂಡು ಬರ್ತಾರೋ, ಒಂದು ಸಣ್ಣ ಕಷ್ಟವನ್ನು ಕೂಡ ಮಕ್ಕಳಿಗೆ ತೋರಿಸೋದಿಲ್ವೋ, ಆ ಸಂದರ್ಭದಲ್ಲೇ ಇಂಥದ್ದೆಲ್ಲವೂ ಕೂಡ ಜಾಸ್ತಿ ಆಗುವಂತ ಸಾಧ್ಯತೆ ಇದೆ ಎನ್ನುವಂಥ ರೀತಿಯಲ್ಲಿ. ಅಂದ್ರೆ ಈ ಮಕ್ಕಳಿಗೆ ಯಾವ ರೀತಿಯಾಗಿ ತಲೆಗೆ ಬಂದಿರುತ್ತಂದ್ರೆ, ಅಪ್ಪ ಅಮ್ಮ ಇರೋದೇ ನಮ್ಮ ಡಿಮ್ಯಾಂಡ್ ಅನ್ನ ಪೂರೈಕೆ ಮಾಡೋದಿಕ್ಕೆ, ಅಪ್ಪ ಅಮ್ಮ ಇರೋದೇ ನಾವು ಹೇಳಿದ್ದನ್ನ ಕೇಳೋದಿಕ್ಕೆ, ಅಥವಾ ಅಪ್ಪ ಅಮ್ಮ ನಾವೇನ್ ಅಂದ್ಕೊಳ್ತೀವಿ ಅದನ್ನ ತಕ್ಷಣ ಸೃಷ್ಟಿ ಮಾಡೋದಕ್ಕೆ ಅವ್ರು ಇರೋದು ಎನ್ನುವಂಥ ಮನಸ್ಥಿತಿಗೆ ಬಂದಿರ್ತಾರೆ. ನಮ್ಮದು ಜವಾಬ್ದಾರಿ ಇದೆ, ನಾವು ವೈಯಕ್ತಿಕವಾಗಿ ಬದುಕನ್ನ ಕಟ್ಕೊಳ್ಬೇಕು, ನಾವು ಅಪ್ಪ ಅಮ್ಮನ ನೆರವಿಗೆ ನಿಲ್ಲಬೇಕು ಅನ್ನುವಂಥ ಯಾವ ಸಣ್ಣ ಯೋಚನೆಯೂ ಕೂಡ ಇರೋದಿಲ್ಲ. ಯಾವಾಗ ಅಪ್ಪ ಅಮ್ಮ ಎಲ್ಲವನ್ನೂ ಕೂಡ ಪೂರೈಕೆ ಮಾಡ್ತಾನೆ ಇರ್ತಾರೋ ಅಲ್ಲಿವರೆಗೆ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಯಾವಾಗ ಅಪ್ಪ ಅಮ್ಮ ಅಂದ್ಕೊಳ್ತಾರೆ ಸಾಕು, ಇನ್ನು ಆತನ ಬದುಕನ್ನು ಆತ ಕಟ್ಕೊಳ್ಳಿ ಅಂತ ಯೋಚನೆ ಮಾಡ್ತಾರೋ ಆಗ ಅದನ್ನು ಸಹಿಸಿಕೊಳ್ಳೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಆಗ ಇಂಥ ಎಕ್ಸ್ಟ್ರೀಮ್ ಹಂತಕ್ಕೆ ಹೋಗಿಬಿಡ್ತಾರೆ. ಹೀಗಾಗಿ ಮಕ್ಕಳನ್ನ ಸಾಕುವಂಥ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯಿಂದ ಇರಬೇಕು. ಕೇಳಿದೆಲ್ಲದಕ್ಕೂ ಕೂಡ ಸೈ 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 ಅಂತಿದ್ರೆ ಒಂದು ಹಂತಕ್ಕೆ ಮಕ್ಕಳು ಈ ಹಂತಕ್ಕೆ ಬಂದುಬಿಡ್ತಾರೆ ಅನ್ನೋದಕ್ಕೆ ಈ ಘಟನೆ ಬೆಸ್ಟ್ ಎಕ್ಸಾಂಪಲ್. ಬಂಧುಗಳೇ, ಏನಂತೀರಿ? ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.